ಆಯಿತು, ವಿಜೇಂದ್ರ ವಿರುದ್ಧದ ಭಿನ್ನರ ಸಭೆಗೆ ರಾಮುಲು ಬಂದ್ರ? ಯಾರೆಲ್ಲ ಈಗ ವಿಜೇಂದ್ರ ವಿರುದ್ಧವಾಗಿ ಇರ್ತಾರೋ ಅವರೆಲ್ಲ ಓಡೋಡು ಬಂದು ನಮ್ಮ ಬಣ ಸೇರ್ಕೊಳ್ತಾರೆ ಅಂತ ನಿರೀಕ್ಷೆ ಇದ್ದಿರಬಹುದು ಯತ್ನಾಳ್ ಬಣದವರಿಗೆ. ಆದರೆ ಸುಧಾಕರ್ ಮಾತಾಡಿದರು, ರಾಮುಲು ಅವರು ಮಾತಾಡಿದರು, ಬೇಸರ ಇತ್ತು, ಬಂದು ಸೇರ್ಕೊಂಡ್ಬಿಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ರಲ್ಲ, ಆ ಥರ ಅವ್ರು ಬರಲಿಲ್ಲ. ರಾಮುಲು ಅವರು ಕೂಡ ಭಿನ್ನರ ಸಭೆಗೆ ಬರಲಿಲ್ಲ. ಇಲ್ಲಿ ಶ್ರೀರಾಮುಲು ಅವರೊಂದಿಗೆ ಸಂಪರ್ಕದಲ್ಲಿದ್ದಂತಹ ಯತ್ನಾಳ್ ಬಣದ ನಾಯಕರು ಇವತ್ತಿನ ಸಭೆಗೆ ಬರಬೇಕು ಅಂತ ರಾಮುಲು ಅವರಿಗೆ ಕೇಳಿಕೊಂಡಿದ್ದರು ಭಿನ್ನರು. ನೀವು ಬಂದರೆ ಇನ್ನೂ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಇನ್ನೂ ಜೋರಾಗಿ ನಾವು ನಮ್ಮ ಒಂದು ಹೋರಾಟ ಮಾಡಬಹುದು ಅಂತ. ಆದರೆ ಬರಲಿಲ್ಲ ಅವರು. ಯಾವುದೇ ನಿರ್ಧಾರ ತಿಳಿಸದೇನೆ ಮಾಜಿ ಸಚಿವ ಶ್ರೀರಾಮುಲು ಅವರು ಮೌನಕ್ಕೆ ಜಾರಬಿಟ್ಟಿದ್ದಾರೆ. ರಾಮುಲು ಅವ್ರಿಗೇನು ಅಂತ ಹೇಳಿದ್ರೆ, ಈ ಒಂದು ಕುದಿಯ ನಡುವೆ, ಈ ಹೊತ್ಕೊಂಡು ಉರಿತಾ ಇದ್ದಿಲ್ಲ ಬೆಂಕಿಯ ನಡುವೆ ನನಗೇನು ಸಿಗುತ್ತೆ ಇದರಲ್ಲಿ, ನನಗೇನು ಸಿಗುತ್ತೆ ಇಲ್ಲಿ? ಆಯ್ತಪ್ಪ, ಆಂಧ್ರದಿಂದ ಒಬ್ಬರು ರಾಜ್ಯಸಭೆಗೆ ರಾಜೀನಾಮೆ ಕೊಟ್ಟಿದ್ದಾರೆ, ನಾನೀಗ ಮುನಿಸ್ಕೊಂಡಿದ್ದೀನಿ, ನನಗೇನಾದರೂ ಒಂದು ಗಿಫ್ಟ್ ಕೊಡಬೇಕಲ್ಲ ಈಗ ಹೈಕಮಾಂಡ್, ರಾಜ್ಯಸಭೆ ಸ್ಥಾನ ಕೊಟ್ಟುಬಿಟ್ರೆ ಆಯ್ತಲ್ಲ, ಆರಾಮಾಗಿ MP ಆಗಿರಬಹುದಲ್ಲ ನಾನು, ಆ ಕ್ಯಾಲ್ಕುಲೇಷನ್ಲೂ ಇರಬಹುದು. ಈಗ ಹೋಗೋದು, ಯತ್ನಾಳ್ ಬಣದವ್ರ ಜೊತೆ ಗುರುತಿಸ್ಕೊಳ್ಳೋದು, ನಾನೇನೋ ಮಾತಾಡೋದು, BJP high command ಇನ್ನೂ ಮುನಿಸ್ಕೊಳ್ಳೋದು, ಇನ್ನೂ ಸಿಟ್ಟು ಮಾಡ್ಕೊಳ್ಳೋದು ಯಾಕೆ ಬೇಕು? ಹಾಗಾಗಿ ಮಗುಮ್ಮಾಗಿದ್ದಾರೆ ಅವರು, ಮೌನಕ್ಕೆ ಜಾರುಬಿಟ್ಟಿದ್ದಾರೆ. 4ನೇ ತಾರೀಕು 5ನೇ ತಾರೀಕು ಅವ್ರು ಹೋಗಬಹುದು. ರೆಡ್ಡಿ ಅವರು ಅವ್ರನ್ನೂ ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಅಲ್ಲೇನಾದರೂ ಮಾತುಕತೆ ಆಗಿ ಲಾಭ ಆಗುವುದಾದರೆ ಅದಕ್ಕಿಂತ ಮುಂಚಿತವಾಗಿ ನಾನು ಇವ್ರ ಜೊತೆ ಸೇರ್ಕೊಂಡು ಯಾಕಪ್ಪ ಹಾಳು ಮಾಡ್ಕೊಳ್ಳಿ ಅಂತ ಕೂಡ ಇರಬಹುದು. ವಿಜೇಂದ್ರ ವಿರುದ್ಧದ ಸಿಟ್ಟಿನಲ್ಲಿ ಸಭೆಗೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಭಿನ್ನರಿದ್ದರು. ಎಲ್ಲ ನಿರೀಕ್ಷೆ ಹುಸಿಯಾಯಿತು. ಮಾಜಿ ಸಚಿವ ಶ್ರೀರಾಮುಲು ಮುಂದಿನ ನಡೆ ಮಾತ್ರ ನಿಗೂಢವಾಗಿದೆ. ಹೈಕಮಾಂಡ್ ಕರೆಯ ಮೇರೆಗೆ ಇದೇ ಸೋಮವಾರ ದೆಹಲಿಗೆ ಹೋಗ್ತಾ ಇದ್ದಾರೆ ರಾಮುಲು ಅವರು. ಇಳಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ನಿಜವಾಗಿಯೂ ಒಂದು ಪಕ್ಷದ ರಾಜ್ಯಾಧ್ಯಕ್ಷನ ವಿರುದ್ಧದ ಬಂಡಾಯವನ್ನು ಶಮನ ಮಾಡಲೇಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ್ದಿದ್ರೆ ಒಂದೇ ಒಂದು ಸಾಲು ಬರೆದು ಇಷ್ಟು ಜನ ಬಂಡಾಯ ನಾಯಕರಿಗೆ ಚಾಟಿ ಬೀಸಬಹುದಾಗಿತ್ತು. ಆದರೆ ಹೈಕಮಾಂಡ್ ಹಿಂದಿನಿಂದಾನೂ ಕೂಡ ಯಡಿಯೂರಪ್ಪ ಅವರು ಮತ್ತು BJP high command ನಡುವೆ ಅಷ್ಟಕ್ಕಷ್ಟೇ ಎಲ್ಲ ಕಾಲದಲ್ಲೂ ಕೂಡ ಅವ್ರು ನೇರ ನೇರವಾಗಿ ಹೇಳಿಬಿಡ್ತಾ ಇದ್ರು, ಫೇಸ್ ಮಾಡ್ತಾ ಇದ್ರು, ಸರಿ ಅಂದರೆ ಸರಿ, ತಪ್ಪು ಅಂದರೆ ತಪ್ಪು ಅಂತ. ನಾಜೂಕಿನ ರಾಜಕಾರಣಿ ಆಗಿರಲಿಲ್ಲ ಹೈಕಮಾಂಡ್ ವಿಚಾರದಲ್ಲಿ ಯಡಿಯೂರಪ್ಪನವರು. ಆ ನಂತರ ಯಡಿಯೂರಪ್ಪನವರ ವಂಶದ ಕುಡಿನೇ ಇಲ್ಲಿಗೆ ವಿಜಯೇಂದ್ರ ಅವರು, ಇವ್ರನ್ನ ಯಾಕೆ ಬೆಳೆಸೋಣ ಅಂತ ತೀರ್ಮಾನ ಇದ್ದಿದ್ರೇ ಮಾತ್ರನೇ ಈ ರೀತಿ ಬಂಡಾಯಕ್ಕೆ ಸೊಪ್ಪು ಹಾಕೋದು ಜಾಸ್ತಿ ಆಗಿತ್ತು ಅಂತ ಕಾಣುತ್ತೆ. What next ಅಂತ ಹೇಳಿ ಈಗ ವಿಜಯೇಂದ್ರ ಅವ್ರನ್ನ ಇಳಿಸ್ತಾರಾ ಅಥವಾ ಅದಕ್ಕೊಂದು ನೆಪ ಬೇಕಿತ್ತಾ, ಆ ನೆಪವಾಗಿ ಯತ್ನಾಳ್ ಸಿಕ್ಕರ, ಏನು ಕಥೆ ಇದು ಅಂತ?
ರಮಾಕಾಂತ್, ರಾಜ್ಯ ಬಿಜೆಪಿಯಲ್ಲಿ ಎದ್ದಿರುವಂತಹ ಈ ಬಣ ರಾಜಕೀಯ ಶಮನ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಒಬ್ಬರಾದ ಮೇಲೆ ಮತ್ತೊಬ್ಬರ ಬಣದಲ್ಲಿ ಈಗ ಸುದ್ದಿಗೋಷ್ಠಿಗಳು ನಡೀತಾ ಇದೆ, ಅವರ ಸಭೆಗಳು ನಡೀತಾ ಇದೆ. ಮೊನ್ನೆ ರೇಣುಕಾಚಾರ್ಯ ಅವರ ಸಭೆ ನಡೆದಿದ್ರೆ ಇವತ್ತು ಯತ್ನಾಳ್ ಅವರ ಬಣದ ಸಭೆ ನಡೆದಿದೆ. ನಿನ್ನೆ ರಾತ್ರಿ ಕೂಡ ಯತ್ನಾಳ್ ಅವರ ಬಣದ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾಗಿರುವಂತಹ ಅಶೋಕ್ ಹಾಗೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ಎಂಟ್ರಿ ಆಗಿದ್ರು ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಗೊತ್ತಿಲ್ಲ. ಆದರೆ ಇವತ್ತು ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆಯನ್ನು ಸೇರಲಾಗತ್ತೆ. ಯತ್ನಾಳ, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಹಾಗೆ ಪ್ರತಾಪ್ ಸಿಂಹ ಸೇರಿದಂತೆ ಈ ಭಿನ್ನರ ಬಣದಲ್ಲಿ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವರು ಇವತ್ತು ಭಾಗಿಯಾಗಿದ್ದರು. ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆಯಾಗಿದೆ. ಪ್ರಮುಖವಾಗಿ ವಿಜಯೇಂದ್ರ ಅವರು 23 ಜಿಲ್ಲೆಗಳ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಯಾರ ಅಭಿಪ್ರಾಯವನ್ನು ಪಡೆದಿಲ್ಲ, ಹಿರಿಯರ ಅಭಿಪ್ರಾಯವನ್ನು ಪಡೆದೇ ಏಕಾಏಕಿ ತಮ್ಮ ಚೇಲಾಗಳಿಗೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನ ಇವತ್ತು ಭಿನ್ನರ ಮಾಡಿದ್ದಾರೆ. ಸೊ ಈಗ ಫೆಬ್ರವರಿ 3ರಂದು ದೆಹಲಿಗೆ ಹೋಗೋದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ದೆಹಲಿಯಲ್ಲಿ ವರಿಷ್ಠರನ್ನ ಭೇಟಿ ಮಾಡಿ ವಿಜಯೇಂದ್ರ ಅವರು ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ನಮ್ಮನ್ನ ಕನ್ಸಿಡರ್ ಮಾಡಿಲ್ಲ, ನಮ್ಮ ಅಭಿಪ್ರಾಯಗಳನ್ನು ಪಡೆದಿಲ್ಲ, ನಮ್ಮ ಸಲಹೆಗಳನ್ನು ಪರಿಗಣಿಸದೆ ಅವರಿಗೆ ಬೇಕಾದವರನ್ನ ಮಾಡಿದ್ದಾರೆ. ಕಾರಣ, ರಾಜ್ಯಾಧ್ಯಕ್ಷರ ಚುನಾವಣೆಗೆ ನೀವು ನೇಮಕ ಮಾಡಿದ್ದೀರಿ, ಚುನಾವಣಾ ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದೀರಿ. ಸೊ ಆ ಕಾರಣಕ್ಕೆ ಜಿಲ್ಲೆಗಳಲ್ಲಿ ಅಧ್ಯಕ್ಷರನ್ನ ತಮಗೆ ಬೇಕಾದಂಥವರನ್ನ ನೇಮಕ ಮಾಡಿದ್ದೇ ಆದರೆ ಆ ಮೂಲಕ ನಾವು ಚುನಾವಣೆಯಲ್ಲೂ ಕೂಡ ಗೆದ್ದು ಬರಬಹುದು ಅನ್ನುವಂಥ ಲೆಕ್ಕಾಚಾರ ವಿಜಯೇಂದ್ರ ಅವ್ರಿಗೆ ಇದೆ. ಸೊ ಹಾಗಾಗಿ ಇದು ನಮಗೆ ಹಿನ್ನಡೆಯಾಗಬಹುದು. ಆ ಕಾರಣಕ್ಕೆ ಜಿಲ್ಲಾ ಅಧ್ಯಕ್ಷರನ್ನ ನೀವು ಏನು ವಿಜಯೇಂದ್ರ ಅವರು ನೇಮಕ ಮಾಡಿದ್ದಾರೆ, ಮತ್ತೊಮ್ಮೆ ಆ ಪಟ್ಟಿಯನ್ನು ಪುನರ ಪರಿಶೀಲನೆಯನ್ನ ಮಾಡಿ ನಂತರ ಅದನ್ನು ಬದಲಾವಣೆ ಮಾಡಬೇಕು. ಜೊತೆಗೆ ವಿಜಯೇಂದ್ರ ಅವರನ್ನು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒತ್ತಾಯವನ್ನ ವರಿಷ್ಠರ ಮುಂದೆ ಮಾಡೋದಕ್ಕೆ ಹೋಗಿದ್ದಾರೆ. ಈಗಾಗಲೇ ಸಮಯಾವಕಾಶವನ್ನು ಕೂಡ ಇವತ್ತು ಕೇಳಿದ್ದಾರೆ. ಸಮಯಾವಕಾಶ ಈಗ ಬಹುತೇಕವಾಗಿ 3ನೇ ತಾರೀಕು ಸಂಜೆ ಸಮಯಾವಕಾಶ ಕೊಟ್ಟಿರಬಹುದು. ನಡ್ಡಾ ಮತ್ತೆ ಅಮಿತ್ ಶಾ ಅವರು ಸಭೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಸೊ ಹಾಗಾಗಿ ಅವತ್ತು ಬೆಳಿಗ್ಗೆ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿಯಲ್ಲಿ ಏನಾಗುತ್ತೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ.
Okay
ಯಾಕೆಂದ್ರೆ ನೀವು ಹೇಳ್ದಾಗೆ ಈಗ ಏಕಾಏಕಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡೋದು ಅಷ್ಟು ಸುಲಭ ಕೂಡ ಅಲ್ಲ. ಯಾಕೆಂದ್ರೆ ಹೈಕಮಾಂಡ್ ನಾಯಕರೇ ಮಾಡಿದ್ದಂಥದ್ದು. ಈಗ ಇವರನ್ನ ಮುಂದೆ ಬಿಟ್ಟು ಏನಾದರೂ ಅವರನ್ನ ಕೆಳಗಿಳಿಸುವಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ನಾಯಕರು ಏನಾದರೂ ಮಾಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಕಾಡ್ತಾ ಇದೆ. ಯಾಕೆಂದ್ರೆ ಶಿಸ್ತಿನ ಪಕ್ಷವಾಗಿರುವಂತಹ ಬಿಜೆಪಿ ಈ ಬಣ ರಾಜಕೀಯ ಯಾವಾಗ ಪ್ರಾರಂಭವಾಗುತ್ತೆ ಆಗ ಇದನ್ನ ಶಮನ ಮಾಡ್ಬೋದಿತ್ತು. ವಾರ್ನಿಂಗ್ ಅನ್ನ ಕೊಟ್ಟಿದ್ರೆ ಬಿಜೆಪಿ ವರಿಷ್ಠರು ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾ ಇದ್ರು. ಆದ್ರೆ ಬಿಜೆಪಿ ವರಿಷ್ಠರು ಆ ರೀತಿಯಾದಂತ ಒಂದು ಪ್ರಯತ್ನವನ್ನ ಮಾಡಿಲ್ಲ. ಇದನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಭಿನ್ನರಿಗೆ ಸಹಕಾರವನ್ನ ಮಾಡದಂತೆ ಕಾಣಿಸ್ತಾ ಇದೆ. ಈ ಮೂಲಕ ವಿಜಯೇಂದ್ರ ಅವರನ್ನ ನಯವಾಗಿ ಆ ಸೀಟಿನಿಂದ ಕೆಳಗಿಳಿಸುವಂತ ಒಂದು ಲೆಕ್ಕಾಚಾರ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಇರಬಹುದು. ಹಾಗಾಗಿ ಈಗ 3ನೇ ತಾರೀಕು ಏನು ಇವರು ಹೋಗ್ತಾರೆ, ಏನೆಲ್ಲ ಕಂಪ್ಲೇಂಟ್ಗಳನ್ನ ವಿಜಯೇಂದ್ರ ಅವರ ಮೇಲೆ ಮಾಡ್ತಾರೆ, ಅದರ ಮೇಲೆ ವರಿಷ್ಠರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ನೋಡ್ಬೇಕಾಗತ್ತೆ Ramakant.
okay, thank you Shivakumar Johalli.